Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನಿಮ್ಮ ಹಸ್ತದಲ್ಲಿ ಮಿಸ್ಟಿ ಕ್ರಾಸ್ ಇದೆಯಾ? ಹಾಗಿದ್ದಲ್ಲಿ ತಕ್ಷಣವೇ ಎಚ್ಚೆತ್ಕೊಳ್ಳಿ ಅನ್ನೋ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಹಾಗೂ ಲೈವ್ ನೋಡಬಹುದು. ಮನುಷ್ಯನ ಹಸ್ತದಲ್ಲಿರೋ ಒಂದೊಂದು ರೇಖೆಯು ಭವಿಷ್ಯದ ರಹಸ್ಯವನ್ನ ಹೇಳುವಂಥ ರೇಖೆಗಳಾಗಿವೆ. ಕೇವಲ ರೇಖೆಗಳು ಮಾತ್ರ ಅಲ್ಲ, ಅದೇ ಹಸ್ತದಲ್ಲಿರೋ ಕೆಲ ಮುದ್ರೆಗಳ ಚಿಹ್ನೆಗಳು ಕೂಡ ಮನುಷ್ಯನ ಜೀವನದಲ್ಲಿ ಸಂಭವಿಸುವಂತಹ ವಿಚಾರಗಳನ್ನ ಸೂಕ್ಷ್ಮವಾಗಿ ಹೇಳಿರುತ್ತೆ. ಇದಕ್ಕೆ ಹಸ್ತರೇಖಾಶಾಸ್ತ್ರ ಅಂತಾನೂ ಹೇಳಲಾಗುತ್ತೆ. ಈ ಶಾಸ್ತ್ರದ ಮೂಲಕ ಮನುಷ್ಯ ಎಷ್ಟು ವರ್ಷ ಬದುಕ್ತಾನೆ, ಎಷ್ಟನೇ ವಯಸ್ಸಲ್ಲಿ ಮದುವೆ ಆಗ್ತಾನೆ, ಯಾವಾಗ ಉದ್ಯೋಗ ಸಿಗುತ್ತೆ, ಎಷ್ಟು ಮಕ್ಕಳಾಗ್ತಾರೆ, ಮನೆ ಯಾವಾಗ ಕಟ್ತಾನೆ, ಹೀಗೆ ಇನ್ನು ಬೇರೆ ಬೇರೆ ವಿಷಯಗಳನ್ನ ಹಸ್ತರೇಖೆಯ ಮೂಲಕ ತಿಳ್ಕೊಳ್ಬಹುದು. ಹೆಣ್ಣುಮಕ್ಕಳು ಎಡಗೈ ತೋರಿಸಿ ಭವಿಷ್ಯವನ್ನ ಕೇಳ್ಕೊಳ್ಬಹುದಾದ್ರೆ, ಇನ್ನು ಗಂಡು ಮಕ್ಕಳು ಬಲಗೈಯ ಮೂಲಕ ಭವಿಷ್ಯವನ್ನ ತಿಳ್ಕೊಳ್ಬಹುದು. ಆದ್ರೆ ನಿಮ್ಮ ಹಸ್ತದಲ್ಲಿ ರೇಖೆಗಳ ಮಧ್ಯದಲ್ಲೇನಾದ್ರೂ ಆ ಒಂದು ಇಂಗ್ಲಿಷ್ ಅಕ್ಷರ ಕಾಣಿಸ್ಕೊಂಡ್ರೆ ಅದು ನಿಮ್ಮ ಜೀವನದಲ್ಲಿ ಏನೋ ದೊಡ್ಡ ಅನಾಹುತವೇ ನಡೆಯಲಿದೆ ಅನ್ನೋ ಸೂಚನೆಯನ್ನ ತಿಳಿಸುತ್ತೆ. ಅದೇ ರೀತಿ ನಿಮ್ಮ ಹಸ್ತದಲ್ಲಿ ಇನ್ನೊಂದು ಇಂಗ್ಲಿಷ್ ಅಕ್ಷರದ ರೂಪದಲ್ಲಿ ರೇಖೆಗಳು ಕಾಣಿಸ್ಕೊಂಡ್ರೆ ನಿಮ್ಮ ಅದೃಷ್ಟ ಅಂಬಾನಿ ಅದಾನಿ ಹಾಗೇನೇ ಇರುತ್ತೆ ಅಂತಾನೆ ಅರ್ಥ. ಹಾಗಾದ್ರೆ ಆ ಇಂಗ್ಲಿಷ್ ಅಕ್ಷರಗಳು ಯಾವುವು? ಹಾಗೇನೇ ಹಸ್ತದಲ್ಲಿರುವಂತಹ ರೇಖೆಗಳು ಮತ್ತು ಮುದ್ರೆಗಳು ಏನನ್ನ ಸೂಚಿಸತ್ವೆ ಅನ್ನೋ ತಿಳ್ಕೊಳ್ಳೋ ಕುತೂಹಲ ಇದ್ರೆ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ನಿಮ್ಮ ಹಸ್ತಗಳನ್ನ ಒಮ್ಮೆ ಗಮನ ಇಟ್ಟು ನೋಡ್ಕೊಳ್ಳಿ. ನಿಮ್ಮ ಪಕ್ಕದಲ್ಲಿ ಯಾರಾದ್ರೂ ಇದ್ರೆ ಅವರ ಹಸ್ತವನ್ನೂ ನೋಡಿ. ಅವರ ಕೈಯಲ್ಲೂ ಸಾವಿರಾರು ಚಿಕ್ಕ ಪುಟ್ಟ ಗೆರೆಗಳು. ಹಾಗಂತ ಇಬ್ಬರ ಹಸ್ತದಲ್ಲಿರೋ ರೇಖೆಗಳ ಅರ್ಥ ಒಂದೇ ಅಂತ ಅಲ್ಲ. ಎರಡೂ ಹಸ್ತಗಳಿಗೂ ಇರುವಂತಹ ವ್ಯತ್ಯಾಸ ಅಜಗಜಾಂತರ. ಆ ಒಂದೊಂದು ಅಂಕುಡೊಂಕಾದ ರೇಖೆಗಳು ನೂರಾರು ರಹಸ್ಯಗಳನ್ನ ಹೇಳಿರುತ್ತೆ. ಜೀವನದಲ್ಲಿ ಈ ಹಿಂದೆ ನಡೆದ ಘಟನೆಗಳ ಬಗ್ಗೆ ಹಾಗೂ ಮುಂದೆ ಎದುರಾಗಲಿರೋ ಸವಾಲಿನ ದಿನಗಳ ಬಗ್ಗೆ ಅವು ಸೂಚನೆಯನ್ನ ಕೊಟ್ಟಿರುತ್ತೆ. ಅದು ಪ್ರತಿಯೊಬ್ಬರಿಗೂ ಅರ್ಥ ಆಗಲ್ಲ. ಯಾರ್ಯಾರು ಹಸ್ತ samudrika shastra ವನ್ನ ಅಧ್ಯಯನ ಮಾಡಿರ್ತಾರೋ ಅವರಿಗೆ ಮಾತ್ರ ಆ ರೇಖೆಗಳ ಭಾಷೆ ಚೆನ್ನಾಗಿ ಅರ್ಥ ಆಗಿರುತ್ತೆ. ಆದ್ರೆ ಯಾರ ಹಸ್ತದ ರೇಖೆಗಳ ಮಧ್ಯದಲ್ಲಿ ಆ ಒಂದು ಇಂಗ್ಲಿಷ್ ಅಕ್ಷರದಂತೆ ಕಾಣಿಸೋ ರೇಖೆಗಳಿದ್ರೆ ಸಾಕು, ಆ ವ್ಯಕ್ತಿಯ ಮುಂದಿನ ದಿನಗಳು ನರಕವಾಗಿರಲಿದೆ ಅನ್ನೋದು ಸ್ಪಷ್ಟ ಆಗೋಗಿರುತ್ತೆ. ಹಸ್ತಶಾಸ್ತ್ರಜ್ಞರು ಯಾವತ್ತೂ ಹಸ್ತರೇಖೆಯನ್ನ ನೋಡೋದಿದ್ರೆ ಅವರು ಮೊದಲಿಗೆ ಆ ವ್ಯಕ್ತಿಯ ಹಸ್ತದ ಗಾತ್ರವನ್ನ ನೋಡ್ತಾರೆ.
ಸಾಮಾನ್ಯವಾಗಿ ಹಸ್ತದ ಗಾತ್ರ ದೊಡ್ಡದಿದ್ರೆ ಆ ವ್ಯಕ್ತಿ ತಾನು ಮಾಡುವ ಕೆಲಸದ ಬಗ್ಗೆ ಹೆಚ್ಚು ಚಿಂತನೆ ಮಾಡ್ತಾನೆ ಅಂತ ಅರ್ಥ. ಅದೇ ವ್ಯಕ್ತಿಯ ಹಸ್ತದ ಗಾತ್ರ ಚಿಕ್ಕದಾಗಿದ್ರೆ ಅವರು ತಮ್ಮ ಕರ್ತವ್ಯಗಳನ್ನ ಚ್ಯುತಿಗೆ ಅವಕಾಶ ಕೊಡದೆ ಪೂರೈಸ್ತಾರೆ ಅಂತ ಅರ್ಥ. ಅದೇ ರೀತಿ ಬೆರಳಿನ ಉದ್ದ, ಆ ಬೆರಳ ಮೇಲೆ ಇರುವ ಚಿಹ್ನೆಗಳು ಹಾಗೂ ರೇಖೆಗಳ ಉದ್ದ, ಆಕಾರ, ಆ ರೇಖೆ ಇರುವ ಸ್ಥಾನಗಳ ಆಧಾರದ ಮೇಲೆ ವ್ಯಕ್ತಿಯ ಜೀವನದ ಅನೇಕ ಸಂಗತಿಗಳನ್ನು ತಿಳ್ಕೊಳ್ಬಹುದಾಗಿದೆ. ನಿಮಗೆ ಅಚ್ಚರಿಯಾಗಬಹುದು, ಪ್ರಾಚೀನ ಗ್ರೀಕ್ ತತ್ವಜ್ಞಾನಿ ಅರಿಸ್ಟಾಟಲ್ಗೂ ಅಲೆಕ್ಸಾಂಡರ್ the great ಅನ್ನೋ ಸೋಲಿಲ್ಲದ ಸರದಾರ ಇವರು ತಮ್ಮ ತಮ್ಮ ಹಸ್ತರೇಖೆಗಳನ್ನ ಶಾಸ್ತ್ರಜ್ಞರ ಬಳಿ ತೋರಿಸಿ ಅವರು ಕೊಡುವ ಸಲಹೆ ಮೇರೆಗೆ ನಿರ್ಧಾರಗಳನ್ನ ತಗೊಳ್ತಾ ಇದ್ರು. ಈ ಖ್ಯಾತ ನಾಮರೇ ಹೇಳುವ ಪ್ರಕಾರ ಹಸ್ತದಲ್ಲಿರೋ ರೇಖೆಗಳು ಯಾವ್ದಾದ್ರೂ ಉದ್ದೇಶಕ್ಕಾಗಿಯೇ ಸೃಷ್ಟಿಯಾಗಿರುವಂಥ ರೇಖೆಗಳಾಗಿವೆ. ಅದನ್ನ ತಿಳ್ಕೊಳ್ಬೇಕಷ್ಟೇ. ಈಗ ನೀವು ಕೂಡ ನಿಮ್ಮ ಹಸ್ತವನ್ನ ನೋಡ್ಕೊಳ್ತಾ ಇದ್ದೀರಾ. ಈ ರೇಖೆಗಳ ಮಧ್ಯದಲ್ಲೇನಾದ್ರೂ ಇಂಗ್ಲಿಷ್ ಅಕ್ಷರ ಕಾಣಿಸ್ಕೊಂಡಿದ್ಯಾ? ಹಾಗಾದ್ರೆ ನೀವು ತಕ್ಷಣವೇ ಎಚ್ಚೆತ್ಕೊಳ್ಬೇಕು. ಅಷ್ಟಕ್ಕೂ ಆ ಇಂಗ್ಲಿಷ್ ಅಕ್ಷರ ಯಾವುದು ಗೊತ್ತಾ? ಆ ಅಕ್ಷರವೇ ಎಕ್ಸ್, ಅಂದ್ರೆ ಗುಣಾಕಾರ ರೂಪದಲ್ಲಿರೋ ಚಿಹ್ನೆ. ಹೌದು ವೀಕ್ಷಕರೇ, ನಿಮ್ಮ ಹಸ್ತದ ಮಧ್ಯದಲ್ಲೇನಾದ್ರೂ ಎಕ್ಸ್ ಈ ರೀತಿ ಚಿಹ್ನೆ ಇದ್ರೆ ಅಥವಾ ಮಿಸ್ಟಿ ಕ್ರಾಸ್ ಕಾಣಿಸಿದ್ದೇ ಆಗಿದ್ದಲ್ಲಿ ಇದು ನಿಮ್ಮ ಜೀವನದಲ್ಲಿ ಬರಲಿರೋ ನೋವು, ಸಂಕಟ, ಅಪಾಯ, ಕಷ್ಟ, ಖಿನ್ನತೆಯ ಸೂಚನೆಯಾಗಿದೆ ಅಂತ ತಿಳ್ಕೊಂಡ್ಬಿಡಿ. ಈ ಎಕ್ಸ್ ಗುರುತು ನಿಮ್ಮ ಹಸ್ತದ ಯಾವ ಭಾಗದಲ್ಲಿದೆ ಅನ್ನೋದು ಕೂಡ ಮುಖ್ಯವಾಗುತ್ತೆ. ಉದಾಹರಣೆಗೆ ನಿಮ್ಮ ಹಸ್ತದ ಮಧ್ಯಭಾಗದಲ್ಲಿ ಅಂಥ ಯಾವುದೇ ಚಿಹ್ನೆಗಳಿಲ್ಲದಿದ್ರೆ ಸಮಾಧಾನವಾಗಿದ್ದು ಬಿಡಿ. ಅದರಿಂದ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಪರಿಣಾಮ ಬೀರೋದಿಲ್ಲ. ಅದೇ ಎಕ್ಸ್ ಗುರುತು ಅಂಗೈಯ ಮಧ್ಯದ ಬೆರಳಿನ ಕೆಳಗಡೆ ಶನಿ ಪರ್ವತದ ಮೇಲೆ ಶಿಲುಬೆ ಇದ್ರೆ ಅದನ್ನ ಅಶುಭ ಅಂತ ಪರಿಗಣಿಸಲಾಗುತ್ತೆ. ಆ ಸ್ಥಾನ ಶನಿ ಪರ್ವತ ಅಂತ ಹೇಳಲಾಗುತ್ತೆ. ಅಲ್ಲಿ ಏನಾದ್ರೂ ಎಕ್ಸ್ ಚಿಹ್ನೆ ಕಾಣಿಸಿದ್ದೇ ಆದಲ್ಲಿ ಅದು ಜಗಳ ಮತ್ತು ಅದೇ ಜಗಳ ಸಾವಿನಲ್ಲಿ ಅಂತ್ಯವಾಗುವ ಸೂಚನೆಯನ್ನ ನೀಡ್ತಾ ಇರುತ್ತೆ. ಆದ್ರಿಂದ ನೀವು ಕುಟುಂಬದವರೊಂದಿಗೆ ಮಾತನಾಡುವಾಗ, ಹೊರಗಿನವರೊಂದಿಗೆ ವ್ಯವಹಾರ ಮಾಡುವಾಗ ಯೋಚನೆ ಮಾಡಿ ಮಾತಾಡಿ. ಆ ಮಾತಿನ ಮೇಲೆ ಹಿಡಿತಾ ಇರಲಿ. ನಿಮ್ಮ ಹಸ್ತದ ಸೂರ್ಯಗ್ರಹದ ಮೇಲೆ ಎಕ್ಸ್ ಗುರುತು ಏನಾದ್ರೂ ಕಾಣಿಸಿದ್ದೇ ಆದಲ್ಲಿ ಅದು ಸಂಕಟದ ದಿನಗಳ ಸೂಚನೆಯಾಗಿದೆ. ಜೀವನದಲ್ಲೇನಾದ್ರೂ ಸಾಧನೆ ಮಾಡಬೇಕು, ಹೊಸ ವ್ಯಾಪಾರ ಮಾಡಿ ಲಾಭ ಗಳಿಸಬೇಕು ಅಂತೇನಾದ್ರೂ ಯೋಚನೆ ಮಾಡಿದಲ್ಲಿ ಈ ಸ್ಥಾನದಲ್ಲಿರುವ ಎಕ್ಸ್ ಗುರುತಿನ ಚಿಹ್ನೆ ಅದೆಲ್ಲವನ್ನು ಕೂಡ ವ್ಯರ್ಥವಾಗುವಂತೆ ಮಾಡುತ್ತೆ. ಇನ್ನು ಬುಧಗ್ರಹದ ಮೇಲೆ ಈ ಎಕ್ಸ್ ಚಿಹ್ನೆಯ ಗುರುತು ಕಾಣಿಸಿದ್ದೇ ಆದಲ್ಲಿ ಇದು ಮನುಷ್ಯನ ವ್ಯಕ್ತಿತ್ವವನ್ನ ಪ್ರತಿಬಿಂಬಿಸತ್ತೆ. ವ್ಯಕ್ತಿ ತೀಕ್ಷ್ಣ ಬುದ್ಧಿವಂತನಾಗಿದ್ರೂ ಆತನ ಬುದ್ಧಿ ಹೊರಗೊಂದು ಒಳಗೊಂದು ಆಗಿರುತ್ತೆ. ಆತ ಸ್ವಾರ್ಥ ಮನೋಭಾವದವನಾಗಿರ್ತಾನೆ. ಈ ಸ್ಥಾನದಲ್ಲಿರುವ ಈ ಚಿಹ್ನೆ ಮನುಷ್ಯನ ಬುದ್ಧಿಶಕ್ತಿಯನ್ನ ಹಿಡಿತದಲ್ಲಿಟ್ಕೊಂಡಿರುತ್ತೆ. ಇದೇ ಚಿಹ್ನೆಯ ಕೃಪಾಕಟಾಕ್ಷೆಯಿಂದಾಗಿ ಆತ ಅಪರಾಧಿಯಾದ್ರೂ ಅಚ್ಚರಿಯೇನಿಲ್ಲ. ಹೀಗೆ ಇನ್ನು ಬೇರೆ ಬೇರೆ ಸ್ಥಾನಗಳಲ್ಲಿ ಈ ಎಕ್ಸ್ ಚಿಹ್ನೆ ಮನುಷ್ಯನ ಬದುಕನ್ನೇ ನರಕವನ್ನಾಗಿ ಮಾಡ್ಬಿಡತ್ತೆ.
ಹಾಗಂತ ಈ ಅಕ್ಷರ ಯಾವುದೇ ಸ್ಥಾನದಲ್ಲಿದ್ರೂ ಅಪಶಕುನ ಅಲ್ಲ. ಕೆಲ ಸ್ಥಾನದಲ್ಲಿ ಈ ಚಿಹ್ನೆ ಕಾಣಿಸ್ಕೊಂಡ್ರೆ ಆ ವ್ಯಕ್ತಿಗೆ ಅದೃಷ್ಟ ಒಲಿದು ಬರುತ್ತೆ. ಆದ್ರಿಂದ ಈ ಗುರುತಿಗೆ ಮಿಸ್ಟ್ರಿ ಕ್ರಾಸ್ ಅಂತಾನೂ ಹೇಳಲಾಗುತ್ತೆ. ಇನ್ನು ಇದೇ ಹಸ್ತದಲ್ಲಿ ಇನ್ನೊಂದು ಇಂಗ್ಲಿಷ್ ಅಕ್ಷರ ಕಾಣಿಸ್ಕೊಂಡ್ರೆ ಅದೃಷ್ಟಶಾಲಿಗಳಾಗ್ತಾರೆ ಅಂತ ಹೇಳಿದ್ವಿ ಅಲ್ವಾ? ಆ ಚಿಹ್ನೆ ಇಂಗ್ಲಿಷ್ನ ಎಂ ಅಕ್ಷರ. ಇಂಗ್ಲಿಷ್ ಎಂ ಅಕ್ಷರದ ಬಗ್ಗೆ, ಈ ಅಕ್ಷರವು ಹೆಚ್ಚಿನವರ ಅಂಗೈಯಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ಆದ್ರೆ ಈ ಅಕ್ಷರ ಕಾಣಿಸಿದ್ರೆ ಆ ವ್ಯಕ್ತಿ ತುಂಬಾ ಅದೃಷ್ಟವಂತ ಅಂತ ಅರ್ಥ. ಅಷ್ಟಕ್ಕೂ ಆ ಅಕ್ಷರವನ್ನ ಹೇಗೆ ಗುರುತಿಸ್ಬೇಕು ಗೊತ್ತಾ? ಮೊದಲು ಅಂಗೈಯ ತಲೆಯ ರೇಖೆಯನ್ನ ಗುರುತಿಸ್ಕೊಳ್ಳಿ. ಇದು ಹೆಬ್ಬೆರಳು ಮತ್ತು ತೋರುಬೆರಳಿನ ನಡುವಿನ ಅಂಗೈ ಅಂಚಿನಿಂದ ಆರಂಭವಾಗುತ್ತೆ ಮತ್ತು ಅಂಗೈಯ ಮಧ್ಯಭಾಗದಲ್ಲಿ ತುಂಡಾಗುತ್ತೆ. ಇದು ನೇರವಾಗಿ ಅಥವಾ ಸ್ವಲ್ಪ ಓರೆಯಾಗಿ ಕಾಣಿಸಬಹುದು. ಈಗ ನಿಮಗೆ ಆ ಎಂ ಅಕ್ಷರ ಸ್ಪಷ್ಟವಾಗಿ ಕಾಣಿಸುತ್ತೆ. ಭಾರತದ ಪ್ರಾಚೀನ ಗ್ರಂಥಗಳ ಪ್ರಕಾರ ನಿಮ್ಮ ಹಸ್ತದ ಮಧ್ಯಭಾಗದಲ್ಲಿ ಎಂ ಅಕ್ಷರ ಕಾಣಿಸ್ಕೊಳ್ಳೋರು ಸ್ವಯಂ ಪ್ರೇರಿತರು ಮತ್ತು ಅವರು ಸ್ವಯಂ ಶಿಸ್ತನ್ನ ಅಳವಡಿಸ್ಕೊಂಡಿರ್ತಾರೆ. ಅವರು ತುಂಬಾ ಅದೃಷ್ಟವಂತರು ಮತ್ತು ಇತರರಿಗಿಂತ ಬೇಗನೆ ಜೀವನದಲ್ಲಿ ಯಶಸ್ಸನ್ನ ಪಡಿತಾರೆ. ಈಗ ನಿಮ್ಮ ಹಸ್ತಗಳನ್ನ ನೋಡ್ಕೊಳ್ಳಿ. ಇಲ್ಲಿ ಮಿಸ್ಟ್ರಿ ಕ್ರಾಸ್ ಎಲ್ಲಿದೆ ಹಾಗೂ ಆರ್ ಎಲ್ಲಿದೆ ಅಂತ ನೋಡ್ಕೊಂಡು ನಿಮ್ಮ ಭವಿಷ್ಯ ಹೇಗಿದೆ ಅಂತ ನೋಡ್ಕೊಳ್ಳಿ. ಹಾಗೂ ಎಂ ಎಲ್ಲಿದೆ ಅಂತ ನೋಡ್ಕೊಂಡು ನಿಮ್ಮ ಭವಿಷ್ಯ ಹೇಗಿದೆ ಅಂತ ಅರ್ಥ ಮಾಡ್ಕೊಳ್ಳಿ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.